ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸ್ತೆಫನಿಗೆ ನೀಡಿದ ದೇವರ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಸ್ತೆಫನಿಗೆ ನೀಡಿದ ಅತ್ಯುನ್ನತ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಸಾವಿನ ಮುಂದೆ ಸಹನೆಯ ಮಧ್ಯೆ ಸ್ವರ್ಗವನ್ನೇ ದರ್ಶಿಸಿದ ಆತ್ಮಶಕ್ತಿ. ಸಾವಿನ ಮುಂದೆ ಸಹನೆಯ ಮಧ್ಯೆ ಸ್ವರ್ಗವನ್ನೇ ದರ್ಶಿಸಿದ ಆತ್ಮಶಕ್ತಿ. ತಂದೆಯ ವಾಗ್ದಾನವೇ ಪರಿಶುದ್ಧ ರೂಹಾನೇ, ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಆತ್ಮರೇ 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 ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 7ನೇ ಅಧ್ಯಾಯ ವಚನ 54ರ ಮೇಲ್ಪಟ್ಟು. ಇದರ ಹೆಡ್ಡಿಂಗ್ ನೋಡೋದಾದ್ರೆ, ಹುತಾತ್ಮನಾದ ಸ್ತೆಫನ, ಮೊಟ್ಟ ಮೊದಲ ರಕ್ತ ಸಾಕ್ಷಿಯಾಗಿ ಮಾರ್ಪಟ್ಟ ಸ್ತೆಫನ ಒಂದು ಊಟ ಉಪಚಾರಗಳ ಮೇಲ್ವಿಚಾರಣೆಗಾಗಿ ಆಯ್ಕೆ ಮಾಡಲ್ಪಟ್ಟಿದ್ದರೂ ಸಹ ಅಗಾಧವಾದ ವಿಶ್ವಾಸವುಳ್ಳವನು, ಪವಿತ್ರಾತ್ಮ ಭರಿತನೂ ಆಗಿದ್ದ ಸ್ತೆಫನ, ಅವನ ಮೂಲಕ ದೇವರು ಮಹತ್ತಾದ ಕಾರ್ಯಗಳನ್ನ ಮಾಡುತ್ತಿದ್ದರು. ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು ಜರುಗುತ್ತಿದ್ದವು. ಅವನು ಮಾತನಾಡುತ್ತಿದ್ದಾಗ ಅವನ ಮಾತಿನ ಜ್ಞಾನವನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅವನ ಮುಖ ದೇವದೂತನ ಮುಖದಂತೆ ಪ್ರಕಾಶಮಯವಾಗಿ ಕಂಗೊಳಿಸುತ್ತಿತ್ತು. ಯೇಸುವಿಗಾಗಿ ತನ್ನ ಪ್ರಾಣವನ್ನೇ ಒಪ್ಪಿಸಿಕೊಡಲು ಸಿದ್ಧನಾಗಿದ್ದ. ಸ್ತೆಫನನಲ್ಲಿ ಕಾರ್ಯ ಮಾಡಿದ ಅದೇ ಪರಿಶುದ್ಧಾತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಅಂತ ಒಂದು ಅಭಿಷೇಕ ನಮಗೂ ಅನುಗ್ರಹಿಸಲ್ಪಡಲಿ ಎಂದು ದಾಹದಿಂದ ನಾವು ಈ ಜೀವಸ್ವರದಲ್ಲಿ ಪ್ರಾರ್ಥಿಸೋಣ. 54ನೇ ವಚನ. ಸ್ತೆಫನನ ಮಾತುಗಳನ್ನು ಕೇಳಿದ ನ್ಯಾಯಸಭೆಯ ಸದಸ್ಯರು ಅವನ ಮೇಲೆ ಕೋಪೋದ್ರಿಕ್ತರಾದರು, ಕಟಕಟನೆ ಹಲ್ಲು ಕಡಿದರು. ಆದರೆ ಶತ್ರುಗಳು ಕೋಪೋದ್ರಿಕ್ತರಾದರು, ಕಟಕಟನೆ ಹಲ್ಲು ಕಡಿದರು, ಇವನನ್ನು ಸರ್ವನಾಶ ಮಾಡಿಬಿಡಬೇಕೆಂದು ಅವರು ಸಿದ್ಧರಾಗುತ್ತಿದ್ದರು. ಅಂಥ ಸಮಯದಲ್ಲಿ ಸಹನೆಯ ಮಧ್ಯೆ, ಸಾವಿನ ಮುಂದೆ ಅವನು ಕಣ್ಗಳನ್ನ ಸ್ವರ್ಗದೆಡೆಗೆ ಎತ್ತುತ್ತಾನೆ. ಇಗೋ, ನನ್ನ ಸಹಾಯ ಬರುವುದಾದರೂ ಮೇಲಿನಿಂದಲೇ, ನನ್ನ ರಕ್ಷಕ ಅಗೋ ಎಂದು ಸ್ವರ್ಗದೆಡೆಗೆ ಕಣ್ಣೆತ್ತುವಂತ ಒಂದು ಅನುಭವ. ಇವತ್ತು ಕಷ್ಟ ಸಂಕಟಗಳ ಸಮಯದಲ್ಲಿ ನಮ್ಮ ಮನೋಭಾವ ಹೇಗಿದೆ? ಶತ್ರುಗಳ ಮಧ್ಯದಲ್ಲಿ ನಮ್ಮ ಜೀವನದ ರೀತಿ ನೀತಿ ಹೇಗಿದೆ?
ಆದರೆ ಸ್ತೆಫನನು ಪವಿತ್ರಾತ್ಮ ಭರಿತನಾಗಿ, ಸ್ತೆಫನ ಪವಿತ್ರಾತ್ಮರಿಂದ ಮುನ್ನಡೆಸಲ್ಪಟ್ಟ, ಪವಿತ್ರಾತ್ಮ ಭರಿತನಾಗಿ ಸ್ವರ್ಗದತ್ತ ಕಣ್ಣೆತ್ತಿ ನೋಡಿ ದೇವರ ಮಹಿಮೆಯನ್ನು, ಅವರ ಬಲಪಾರ್ಶ್ವದಲ್ಲಿ ನಿಂತಿರುವ ಯೇಸುವನ್ನು, ನಿಂತಿರುವ ಯೇಸು, ಇದು ಬಹಳ ಮುಖ್ಯ. ಓಕೆ, ಇಗೋ ಆಕಾಶವು ತೆರೆದಿದೆ, ನರಪುತ್ರನು ದೇವರ ಬಲಪಾರ್ಶ್ವದಲ್ಲಿ ನಿಂತಿರುವುದನ್ನು ನಾನು ನೋಡುತ್ತಿದ್ದೇನೆ. ಎಂಥ ಸ್ವರ್ಗೀಯ ದರ್ಶನ! ನಮ್ಮ ಜನರೆಲ್ಲರಿಗೆ ಕಾಣುತ್ತಿರುವುದು ಬರೀ ಆಕಾಶ, ಆದರೆ ಪವಿತ್ರಾತ್ಮ ಭರಿತನಾದ ವ್ಯಕ್ತಿಯ ಮನೋನೇತ್ರಗಳು ತೆರೆಯಲ್ಪಟ್ಟಾಗ ಅವನು ಭೂಲೋಕದಲ್ಲಿದ್ದೇ ಸ್ವರ್ಗೀಯ ದರ್ಶನವನ್ನು ನೋಡುವಂತ ಸೌಭಾಗ್ಯ. ಆತ ಪವಿತ್ರಾತ್ಮ ಭರಿತನಾಗಿ ಕಣ್ಣೆತ್ತಿ ನೋಡುವಾಗ ದೇವರ ಮಹಿಮೆ, ಸರ್ವಶಕ್ತನಾದ ದೇವರ ಮಹಿಮೆಯನ್ನು ಬಲಪಾರ್ಶ್ವದಲ್ಲಿ ಎದ್ದು ನಿಂತಿರುವ ಯೇಸುವನ್ನು ಕಾಣುತ್ತಿದ್ದಾನೆ. ದೇವರ ವಾಕ್ಯ ಹೇಳುತ್ತೆ, ನಿನ್ನ ಶತ್ರುಗಳನ್ನು ಪಾದಪೀಠ ಮಾಡುವ ತನಕ ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಆಸೀನನಾಗಿರು ಎಂದು ನನ್ನ ಪ್ರಭುವಿಗೆ ಹೇಳಿದ್ದಾರೆ. ಪ್ರಭು ಯೇಸು ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ಸರ್ವಾಧಿಕಾರವನ್ನು ನಡೆಸುತ್ತಿದ್ದಾರೆ ಎಂದು ವಾಕ್ಯಗಳು ಹೇಳುತ್ತದೆ. ಆದರೆ ತನ್ನ ನಾಮದ ನಿಮಿತ್ತ, ಸ್ವರ್ಗ ರಾಜ್ಯದ ನಿಮಿತ್ತ, ಸೇವೆಯ ನಿಮಿತ್ತ ಹುತಾತ್ಮನಾಗಲಿರುವ ಸ್ತೆಫನನ್ನ ನೋಡಲು ಪ್ರಭು ಯೇಸು ಎದ್ದು ನಿಂತು ಅವನನ್ನ ಗೌರವಿಸುತ್ತಿದ್ದಾರೆ. ಇವತ್ತು ಒಬ್ಬ ರಾಷ್ಟ್ರಕ್ಕಾಗಿ ದುಡಿದ ಒಬ್ಬ ಸೈನಿಕ ಸತ್ತಾಗ ಪ್ರಧಾನಮಂತ್ರಿ ಮೊದಲ್ಗೊಂಡು ಎಲ್ಲಾ ಸೈನಿಕರು ಆತನಿಗೆ ಸಲ್ಯೂಟ್ ಹೊಡೆದು ರಾಷ್ಟ್ರೀಯ ಗೌರವದೊಂದಿಗೆ ಅವನ ಶವ ಸಂಸ್ಕಾರವನ್ನ ಮಾಡಲು ಮುಂದಾಗುತ್ತಾರೆ ಅಲ್ವಾ? ರಾಷ್ಟ್ರಕ್ಕಾಗಿ ಸೇವೆ ಸಲ್ಲಿಸಿದ ಒಬ್ಬ ಸೈನಿಕನಿಗೆ ರಾಷ್ಟ್ರ ಕೊಡುವಂತ ಗೌರವ. ಹೀಗಿರುವಲ್ಲಿ ಸ್ವರ್ಗ ಸಾಮ್ರಾಜ್ಯದ ನಿಮಿತ್ತ, ಯೇಸುವಿನ ಸುವಾರ್ತೆಯ ನಿಮಿತ್ತ ನೀವು ಏನನ್ನು ಕಳೆದುಕೊಳ್ಳುತ್ತೀರೋ ಅದಕ್ಕೆ 100 ಮಡಿಯಷ್ಟು ಹೆಚ್ಚಾಗಿ ಕೊಡುವುದು ಮಾತ್ರವಲ್ಲದೆ ನಿತ್ಯ ಜೀವವನ್ನೇ ಪ್ರಭು ಯೇಸು ನಮಗೆ ನೀಡುವವರಾಗಿದ್ದಾರೆ. ಅದ್ಭುತಕರವಾದ ಅನುಭವ. ಅದಕ್ಕೆ ಕೀರ್ತನೆ 116 ವಚನ 15ರಲ್ಲಿ ದಾವೀದರಸನು ಹೇಳುತ್ತಾನೆ, ದೇವರು ತನ್ನ ಭಕ್ತರ ಮರಣವನ್ನು ಅಲ್ಪ ಎಂದೆಣಿಸುವುದಿಲ್ಲ. ಅಂದರೆ ಅಲ್ಪ ಅಲ್ಲ ಅಂದ್ರೇನು? ಅದು ಶ್ರೇಷ್ಠವಾದುದು. ತನ್ನ ಭಕ್ತರ ಮರಣ ದೇವರ ದೃಷ್ಟಿಯಲ್ಲಿ ಅಮೂಲ್ಯವಾದುದು, ಶ್ರೇಷ್ಠವಾದುದು. ಇಲ್ಲಿ ಯೇಸು ಎದ್ದು ನಿಂತು ದರ್ಶನವನ್ನ ನೋಡುತ್ತಾರೆ. ಇದನ್ನು ಕೇಳಿದ ನ್ಯಾಯಸಭೆಯ ಸದಸ್ಯರು ಆರ್ಭಟಿಸಿದರು, ಕಿವಿಗಳನ್ನು ಮುಚ್ಚಿಕೊಂಡರು. ಇನ್ನೂ ಕೋಪೋದ್ರಿಕ್ತರಾಗಿ ಭರದಿಂದ ಅವನನ್ನು ಧಾವಿಸಿದರು. ಪಟ್ಟಣದಿಂದ ಹೊರಕ್ಕೆ ದಬ್ಬಿ ಅವನ ಮೇಲೆ ಕಲ್ಲು ತೂರಿದರು. ಸಾಕ್ಷಿ ಕೊಟ್ಟವರು ತಮ್ಮ ಬಟ್ಟೆ ಬರೆಗಳನ್ನು ತರುಣ ಸೌಲನ ವಶದಲ್ಲಿ ಇಟ್ಟಿದ್ದರು. ಸ್ತೆಫನನ ಕೊಲ್ಲಲು ಜನರೆಲ್ಲರೂ ಕಲ್ಲೆಸೆಯುವಾಗ ಅವರ ಬಟ್ಟೆಗಳನ್ನು ಇಟ್ಟುಕೊಂಡು ಅವರನ್ನು ಪ್ರೋತ್ಸಾಹಿಸುವ ರೀತಿಯಲ್ಲಿ ಸೌಲ ನಿಂತಿದ್ದ.
ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸತ್ತರೆ ಅದು 100 ಮಡಿಯಷ್ಟು ಫಲ ಕೊಡುತ್ತದೆ ಎಂಬ ವಚನದಂತೆ ಒಂದು ಕಾಳು ಸ್ತೆಫನ ಸಾಯುವ ಸಮಯದಲ್ಲಿ ಅಲ್ಲಿ ಅನೇಕರನ್ನ ದೇವರು ಮುಟ್ಟಿದರು. ವಿಶೇಷವಾಗಿ ಸೌಲನ ಜೀವನ ಮಾರ್ಪಾಡಾಯಿತು. ಮುಂದಿನ ವಚನ ನೋಡುವ. ಅವರು ತನ್ನ ಮೇಲೆ ಕಲ್ಲು ಬೀರುತ್ತಿದ್ದಾಗ ಸ್ತೆಫನನು, ಪ್ರಭು ಯೇಸುವೇ, ನನ್ನ ಆತ್ಮವನ್ನು ಸ್ವೀಕರಿಸಿ ಎಂದು ಪ್ರಾರ್ಥಿಸಿದನು. ಅನಂತರ ಮೊಣಕಾಲೂರಿ. ನೋಡಿ, ಪ್ರಾರ್ಥನೆಯ ಚೈತನ್ಯ. ಇವತ್ತು ನಮಗೆ ಪ್ರಾರ್ಥನೆ ಮಾಡಬೇಕಾದ್ರೆ AC ಬೇಕು, ಫ್ಯಾನ್ ಬೇಕು, ಚೇರ್ ಬೇಕು, ಒಳ್ಳೆ ಇದಿರಬೇಕು, ಸ್ವಲ್ಪ ಸೆಕೆ, ಸ್ವಲ್ಪ ಕಷ್ಟ, ತಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಆದರೆ ಜನರೆಲ್ಲ ಕಲ್ಲೆಸೆಯುತ್ತಿದ್ದಾರೆ, ರಕ್ತ ಧಾರಾಕಾರವಾಗಿ ಸೋರುತ್ತಿದೆ. ಅಂಥ ಸಮಯದಲ್ಲಿ ಮೊಣಕಾಲೂರಿ ಯಥಾಸ್ಥಿತಿಯಂತೆ ಕರಗಳನ್ನೆತ್ತಿ ಪ್ರಾರ್ಥನೆ ಮಾಡ್ತಾನೆ, ಪ್ರಭುವೇ, ನನ್ನ ಆತ್ಮವನ್ನು ಸ್ವೀಕರಿಸಿ, ಪ್ರಭು ಈ ಪಾಪವನ್ನು ಇವರ ಮೇಲೆ ಹೊರಿಸಬೇಡಿ. ತದೇಕ ಯೇಸುವಿನ ಹೆಜ್ಜೆಯ ಜಾಡಿನಲ್ಲಿ, ಯೇಸು ಹೇಗೆ ಕಲ್ವಾರಿ ಶಿಲುಬೆ ಮೇಲೆ ತಂದೆ ದೇವರಿಗೆ ನನ್ನ ಆತ್ಮವನ್ನು ಸ್ವೀಕರಿಸಿ ಎಂದು ಒಪ್ಪಿಸಿಕೊಟ್ಟು, ಇವರೇನು ಮಾಡುತ್ತಾರೆಂದು ಇವರಿಗೆ ಗೊತ್ತಿಲ್ಲ, ಇವರನ್ನು ಕ್ಷಮಿಸಿ ಎಂದು ಅವರಿಗಾಗಿ ಪ್ರಾರ್ಥಿಸುತ್ತಾ ತನ್ನ ಪ್ರಾಣವನ್ನು ಬಿಟ್ಟರೋ, ಅದೇ ಯೇಸುವಿನ ಹೆಜ್ಜೆಯ ಜಾಡಿನಲ್ಲಿ ಜೀವಿಸುವುದಕ್ಕಾಗಿ ನಾವು ಕರೆಯಲ್ಪಟ್ಟವರು. ಇವತ್ತು ನಮಗೆ ರೋಲ್ ಮಾಡೆಲ್ ಅಥವಾ ನಮ್ಮ ಹೀರೋ, ನಾವು ಅನುಸರಿಸಬೇಕಾದ ಗುರು ಪ್ರಭು ಯೇಸುವೇ ಆಗಿದ್ದಾರೆ ಎಂದು ಧ್ವನಿ ಎತ್ತಿ ಹೇಳುತ್ತಾ ಪ್ರಾಣ ಬಿಟ್ಟನು. ಸೌಲನು ಸ್ತೆಫನನ ಕೊಲೆಗೆ ಸಮ್ಮತಿಸಿದ್ದನು. Praise the Lord. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಸ್ತೆಫನನ ಜೀವನ ಚರಿತ್ರೆ ಅದ್ಭುತಕರವಾದ ಅನುಭವ. ಜೀವಿಸಿದ್ದು ಸ್ವಲ್ಪ ದಿನಗಳಾದರೂ ಸಹ ಆ ದಿನಗಳಲ್ಲಿ ದೇವರ ಮಹಿಮೆಗಾಗಿ, ಶುಭ ಸಂದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಂಥ ವ್ಯಕ್ತಿ. ಯಾರಾದರೂ ತನ್ನ ಪ್ರಾಣವನ್ನ ಸ್ವರ್ಗ ಸಾಮ್ರಾಜ್ಯದ ನಿಮಿತ್ತ ಕಳೆದುಕೊಂಡರೆ ಅವನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗುತ್ತಾನೆ ಎಂಬ ವಚನದಂತೆ ದೇವರು ಅವನನ್ನು ಕರುಣಿಸಲು ಎದ್ದು ನಿಂತಿದ್ದರು. ಇಂದು ಆ ಸ್ತೆಫನನ ಸ್ವಭಾವ ದೈವಶಕ್ತಿಯಿಂದಲೂ ಪವಿತ್ರಾತ್ಮ ಭರಿತರಾಗಿ ಮೊಣಕಾಲೂರಿ ಪ್ರಾರ್ಥಿಸಿ, ಶತ್ರುಗಳಿಗಾಗಿ ಪ್ರಾರ್ಥಿಸಿ, ಅವರನ್ನು ಕ್ಷಮಿಸಿ ಯೇಸುವಿನ ಹೆಜ್ಜೆಯ ಜಾಡಿನಲ್ಲಿ ಜೀವಿಸಿದ ಸ್ತೆಫನನಲ್ಲಿ ಕಾರ್ಯ ಮಾಡಿದ ಸ್ತೆಫನನನ್ನು ಮುನ್ನಡೆಸಿದ ಅದೇ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಆ ಸ್ತೆಫನನ ಮನಸ್ಸು ನಮಗೂ ಸಹ ಅನುಗ್ರಹಿಸಲ್ಪಡಲಿ. ಶತ್ರು ಪ್ರೇಮ, ಸ್ವರ್ಗರಾಜ್ಯಕ್ಕಾಗಿ ಪ್ರಾಣತ್ಯಾಗ ಮಾಡುವ ರಕ್ತ ಸಾಕ್ಷಿಯಾಗುವಂಥ ಒಂದು ಅನುಭವ ನಮ್ಮ ದಿನನಿತ್ಯದ ಜೀವಿತದಲ್ಲಿ ನಾವು ಸಾಕ್ಷಿಗಳಾಗಿ ಜೀವಿಸುವ ಕೃಪೆ ನಮಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಆ ಪವಿತ್ರಾತ್ಮರ ಕಾರ್ಯಕಲಾಪಗಳು, ಸ್ತೆಫನನಲ್ಲಿ ನಿಂತು ಹೋದ ಪವಿತ್ರಾತ್ಮರ ಕಾರ್ಯಕಲಾಪಗಳು ನಮ್ಮ ಮುಖಾಂತರ, ನಮ್ಮ ಮಕ್ಕಳು, ನಮ್ಮ ಸಂತತಿ ಸಂತಾನದ ಮುಖಾಂತರ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.